ತುಂಬ ಸಂತೋಷ ಆಗ್ತಾಯಿದೆ ಇದು ನಾನು ಏನು ಮಾಡಿದ್ದೀನಿ ಅಂತ ನನಗೆ ಅರ್ಥ ಆಯ್ತಲ್ಲ ನಾನು ಇವತ್ತೇನಿದ್ರು ಒಂದು ಸಣ್ಣ ಪುಟ್ಟ ಒಂದು ಪ್ರೀತಿ ತೋರಿಸಿದ್ದೀನಿ ಸಣ್ಣ ಪುಟ್ಟ ಒಂದು ಅವ್ರಿಗೆ ಒಂದು ಅವ್ರ ಕೆಲಸ ಕಾರ್ಯಗಳಲ್ಲಿ ಅವ್ರ ಕೆಲಸ ಕಾರ್ಯಗಳಲ್ಲಿ ಒಂದು ಸಹಾಯ ಮಾಡಿರ್ಬೋದು ಅವ್ರ ಜೊತೆ ಓಡಾಡಿರ್ಬೋದು ಅಷ್ಟಕ್ಕೆ ಅವರು ತುಂಬ ದೊಡ್ಡ ಅಭಿಮಾನ ಇಟ್ಟು ನನ್ನ ಮೇಲೆ ಗೌರವ ಇಟ್ಟು ಈ ಒಂದು ಪ್ರೀತಿ ತೋರಿಸಿದ್ದಾರೆ ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವ್ರಗಳ ಜೊತೆ ಸೇರ್ಕೊಂಡು ಇನ್ನೂ ಸಮಾಜದೊಟ್ಟಿಗೆ ಆಗ್ಬೋದು ಇವರು ಪ್ರತಿಯೊಬ್ಬರು ಕಲಾವಿದ್ರಿಗೆ ಆಗ್ಬೋದು ಇನ್ನೂ ನನ್ನ ತನು ದನಗಳನ್ನೆಲ್ಲ ಈ ಸಮಾಜಕ್ಕೆ ತೊಡಗಿಯಾಗಿ ಕೊಡೋದ್ರ ಮುಖಾಂತರ ಯಾಕೆಂದರೆ ಮನುಷ್ಯನ್ ಎಷ್ಟಿದ್ರೂ ತೃಪ್ತಿ ಅನ್ನೋದು ಸಾಲೋದಿಲ್ಲ ನಾವೇನಾದ್ರೂ ಕೊಟ್ಟು ನೋಡ್ದಲ್ಲ ಅದು ನೋಡಿ ಸಣ್ಣದಾಗಿ ಕೊಟ್ಟೋದಕ್ಕೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೀತಿ ಅನ್ನೋದು ಬಂದಿದೆ ಅಲ್ವಾ ನನ್ನ ಒಂದು ದುಡಿಮೆಯಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ನಾನು ಸಮಾಜ ವಿನಿಯೋಗ ಇಡ್ತಾ ಬಂದಿದ್ದೀನಿ ಅದನ್ನು ಪ್ರಚ ಮಾಡ್ತಾ ಬಂದಿದ್ದೀನಿ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ಈ ಒಂದು ಕಾರ್ಯಕ್ರಮ ನನಗೆ ಹುಮ್ಮಸ್ಸಾಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ಏನಂದರೆ ಇವತ್ತು ನಮ್ಮ ಏ ತಂಡ ನಿಜಕ್ಕೂ ನನಗೆ ಏನು ಹೇಳಬೇಕು ಅಂತ ತೋರ್ತಾಯಿಲ್ಲ ಅವ್ರ ಜೊತೆ ಸ್ವಲ್ಪ ಓಡಾಡಿರೋದು ಅವ್ರಿಗೆ ಏನು ಸೊ ಅವರ ಒಂದು ಟಾರೆಕ್ಟ್ ಅವ್ರ ಕೆಲಸ ಟಾರಗಳಿಗೆ ಸಪೋರ್ಟ್ ಮಾಡಿರೋದಷ್ಟೇ ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ತಲಾ ತಂಡದವರ ಎಲ್ಲ ತಂಡದವ್ರನ್ನೂ ಕರೆ ಬಂದು ನಮ್ಮ ಪೂರ್ಣಚಂದ್ರ ಅವರು ಆಗ್ಬೋದು ಹೀರೋ ಆಗ್ಬೋದು ಎಲ್ಲ ಕಲಾವಿದರು ಅಭಿನಂದಿಸಿರೋದು ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬಂದಿದೆ ನಾನು ಈ ತಲಾವಿದ್ರೆ ಅಷ್ಟೇ ಅಲ್ಲ ನಮ್ಮ ರಾಜ್ಯದ ಕಲಾವಿದರು ನಮ್ಮ ದೇಶದ ಕಲಾವಿದರು ಯಾರು ಆಗಲಿ ಕಲಾವಿದರು ಅಂತ ಜಾಪ್ಟಾ ಬಂತು ಕರೋನದಲ್ಲಿ ಕಲಾವಿದರಿಗೆ ಬಡ ಕಲಾವಿದರಿಗೆ ನಾನು ಉಚಿತ ಟಿಟ್ಟು ವ್ಯವಸ್ಥೆಗಳನ್ನು ಮಾಡಿದ್ದೀನಿ ಅದು ಇವತ್ತು ನನಗೆ ಸಾರ್ಥಕ ಆಯಿತು ಅನ್ನಿಸ್ತಾ ಇದೆ ಬಡ ಕಲಾವಿದರಿಗೆ ಉಚಿತ ಕಿಟ್ ವ್ಯವಸ್ಥೆ ಹಣದ ವ್ಯವಸ್ಥೆಯನ್ನು ಸಹಾಯ ಮಾಡಿದ್ದೆ ಮತ್ತು ನಾನೂರಿಂದ ಐನೂರು ಜನಕ್ಕೆ ಕಿಟ್ ವ್ಯವಸ್ಥೆ ಸಾಮಾನ್ಯ ಜನ ಬಡ ಜನರಿಗೆಲ್ಲ ಕಿಟ್ ವ್ಯವಸ್ಥೆ ಎಲ್ಲ ಮಾಡಿದೆ ಅದನ್ನೆಲ್ಲ ನೋಡಿದಾಗ ನನಗೆ ಇವಾಗೆಲ್ಲ ನೋಡ್ತಾ ಇದ್ದರೆ ಹೌದು ಅಪ್ಪ ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನನ್ನ ಒಂದು ಸ್ನೇಹ ಬಳದಿಂದ ಇಡ್ದಿರ್ಬೋದು ಪ್ರತಿಯೊಂದು ನನ್ನ ಸಂಘ ಸಂಸ್ಥೆಯಿಂದ ಇನ್ನೂ ಹೆಚ್ಚಿನ ರೀತಿ ಮಾಡಬೇಕು ಅನ್ನೋ ಜವಾಬ್ದಾರಿ ಬಂದಿದೆ ನಮ್ಮ ಸ್ನೇಹಿತರು ರಮೇಶ್ ಅವರು ಹೇಳಿದ್ರು ಇವತ್ತು ನೀವು ರೈಲ್ವೆ ಗೆದ್ದಿದ್ದಿರಾ ನಮ್ಮ ಸಮಾಜದಲ್ಲಿ ಮೈಸೂರು ನಗರದಲ್ಲಿ ನಗರ ಪಾಲಿಕೆಲ್ಲಾಗ್ಬೋದು ಒಂದು ಉನ್ನತ ಸ್ಥಾನದಲ್ಲಿ ಯಾರೂ ಇಲ್ಲ ಅದನ್ನು ನೀವು ಮುಂದಿನ ದಿನಗಳಲ್ಲಿ ತುಂಬ ಅರ್ಸಿದ್ದಾರೆ ಹಾರೈಸಿದ್ದಾರೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಮುಂಚಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರ ಆಶೀರ್ವಾದದಿಂದ ನಮ್ಮ ಸಮಾಜದ ಪ್ರತಿನಿಧಿಯಾಗಿ ನಾನು ಸೇವೆ ಮಾಡೋದಕ್ಕೆ ಈ ಸಮಾಜಕ್ಕೆ ಕೊಡುಗೆ ಕೊಡೋದಕ್ಕೆ ನಾನು ಸದಾಚಾಲ ಸಿದ್ಧನಾಗಿರ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮದು ನಲ್ ತಿ ಟ್ವೆಂಟಿ ಫೈವ್ ಈಗ ನಲವತ್ತೈದು ಇತ್ತು ಈಗ ಟ್ವೆಂಟಿ ಫೈವ್ ಆಗಿದೆ ಮುಂದಿನ ದಿನಗಳಲ್ಲಿ ಈಗ ಇವರ ಯಾರು ಯಾರ ಮನಸ್ಸಿನಲ್ಲಿ ಅದು ಒಂದು ಬಿತ್ತನೆ ಬಂದಾಗ ನೋಡಿ ನಮ್ಮ ಒಂದು ಪ್ರಯತ್ನ ನಮ್ಮ ಮನಸ್ಸು ಏನಿದೆ ಅದು ಇನ್ನೊಬ್ರಲ್ಲಿ ಬರಬೇಕು ನಾವೇ ಮಾಡ್ತೀವಿ ಅನ್ನಬಾರ್ದು ನೀವು ಮಾಡಿ ಅಂದಾಗ ಅದು ಟಾರ್ಗೆಟ್ ಸಕ್ಸಸ್ ಆಯ್ತದೆ ಅನ್ನೋದು ನನ್ನ ಒಂದು ಅಭಿಮತ ಆದ್ದರಿಂದ ನಾನು ಈಗ ಅವರೆಲ್ಲರೂ ಆಸೆ ಪಟ್ಟರೆ ಮುಂದಿನ ದಿನಗಳಲ್ಲಿ ನನ್ನ ಸೇವೆ ಇನ್ನೇನು ಇನ್ನೊಂದು ಮೂರು ನಾಲ್ಕು ವರ್ಷ ಇದೆ ಅದರ ನಂತರ ಇನ್ನು ಮುಂದಿನ ದಿನಗಳಲ್ಲಿ ರಾಜಕೀಯ ತಿಳಿದು ಅದನ್ನು ಸೇವೆ ಮಾಡುವಂಥ ಒಂದು ಸೌಭಾಜ್ಯ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಬಾಜ್ಯಟ್ ಕೊಟ್ಟು ನಿಮ್ಮೆಲ್ಲರ ಪ್ರೀತಿ ಇದೇ ರೀತಿ ಇರೋದಾದರೆ ನಾನು ಹೆಚ್ಚಿನ ರೀತಿ ಜವಾಬ್ದಾರಿ ತಳೋದಕ್ಕೆ ಬದ್ಧನಾಗಿರ್ತೀನಿ ಅಂತ ಹೇಳ್ತೀನಿ ಇದು ಕಲ್ಪನೆ ಅವರು ಕಾಫಿ ಕುಡಿತ ನಮಗೆ ಈ ಥರ ಮಾಡ್ತಾಯಿದ್ದೀನಿ ಅಂತ ನನಗೆ ಪೂರ್ಣಚಂದ್ರ ಅವರು ಒಂದು ಇಪ್ಪತ್ತೈದು ವರ್ಷದಿಂದ ಗೊತ್ತು ಅವರು ಬಹಳ ಪ್ರಯತ್ನ ಮಾಡ್ತಾಯಿದ್ರು ಏ ಒಂದು ಚಿತ್ರತಂಡ ಈ ಥರ ಒಂದು ಏನೋ ಒಂದು ಸ್ಟೋರಿ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರು ಅದನ್ನು ನಾವು ಇಲ್ಲಿ ಒಂದು ಓಟ್ಲಿದೆ ಅಲ್ಲಿ ಕಾಫಿ ಕುಡಿಯಿದೆ ಈ ಥರ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಯ್ಯೋ ಮಾಡಿ ಬ್ರದರು ಮಾಡ್ತೀನಿ ಮಾಡ್ತೀನಿ ಅಂದರೆ ಯಾವುದೂ ಆಗೋದಿಲ್ಲ ಹೆಜ್ಜೆ ಇಟ್ಟು ನೋಡಿ ನೀವು ಮುಂದೆ ನೋಡಿ ನಿಮ್ಗೆ ಎಷ್ಟು ಜನಕ್ಕೆ ಸಹಕಾರ ಸಿಗ್ತದೆ ಅಂತ ಅವತ್ತು ನಾನು ಹುಮ್ಮಸ್ಕೊಟ್ಟೆ ಆ ಒಂದು ಮಾತು ಮೇಲೆ ಅವರು ಪ್ರಾಜೆಕ್ಟ್ ಅದನ್ನು ಬರವಣಿಗೆ ಎಲ್ಲ ಮಾಡಿಕೊಂಡು ಬ್ಯಾಕ್ ಗ್ರೌಂಡ್ ವರ್ಕ್ ಮಾಡಿಕೊಂಡು ಶುರು ಮಾಡಿದ್ರು ಅವ್ರ ಜೊತೆ ನಾನು ಅವರ ಸ್ಥಳಗಳ ನೋಡೋದಕ್ಕೆ ಆಡ್ಬೋದು ಪ್ರಿಂಟಿನ್ ಆಡ್ಬೋದು ನಾನು ಇನ್ನೊಂದೇನು ಅಂದರೆ ಕಾರ್ನಲ್ಲಿ ನಾವೆಲ್ಲ ಆಟಾಡಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಎಲ್ಲರೂ ಚಾರ್ ಲ್ಲಿ ನನ್ನ ಚುನಾವಣೆ ಸಿಂಬಲು ನಂಬರು ಹೆಸರಾಕೊಂಡು ಪ್ರಚಾರ ಮಾಡಿದ್ರು ನಾನು ಏನು ತಂಡದ್ದು ಮೊನ್ನೆ ಒಂದು ಹತ್ತದೈದು ಸಾವಿರ ರೂಪಾಯಿ ಕೊಟ್ಟು ಹಾಕ್ಸಿದ್ರು ಅದನ್ನು ತೆಗೀಬಾರ್ದು ನಾನು ಚುನಾವಣೆ ಆದರೂ ನಾನು ತೆಗೀಲಿಲ್ಲ ಏನು ತಂಡ ಇದು ಸಕ್ಸಸ್ ಆಗಿಬಿಟ್ಟು ನಂದು ಹೆಂಗಿದ್ರು ಸ್ವಲ್ಪ ಹಿಂದೆ ಮುಂದೆ ಗೆದ್ದೇ ಗೆಲ್ತೀನಿ ನಂದು ಏನು ಒಬ್ಬಂದೇ ಭವಿಷ್ಯ ಅಲ್ಲ ಇಷ್ಟು ಜನದ ಮುಖ್ಯ ಅಂತ ನಾನು ಏನು ತಂಡನ ಅದನ್ನು ಇವತ್ತೂ ಕೂಡ ಎಂಜಾಯ್ ಹಿಡಿದು ಮುಂದೆ ಅದು ಫಿಲಮ್ ರಿಲೀಸ್ ಆಗಿ ಸಕ್ಸಸ್ ಹಾಜೇ ಆಯ್ತದೆ ನಾನು ಭರವಸೆ ಇದೆ ಅದರ ಅಲ್ಲಿ ಗಂಟೂ ನನ್ನ ಸಹಕಾರ ಮತ್ತು ಅದು ಇದ್ದೇ ಇರ್ತದೆ ಅಂತ ನನ್ನ ಆ ಟಾರಲ್ಲಿದ್ದಂಥ ಸ್ಟಿಕ್ಕರ್ನೂ ಕೂಡ ಅದನ್ನು ತದ್ದಿಲ್ಲ ನನ್ನ ಹೃದಯದಲ್ಲಿ ಏ ಒಂದು ಚಿತ್ರತಂಡದನ್ನು ಈ ಕ್ಷಣಗಳನ್ನು ನಾನು ಯಾವತ್ತೂ ನಾನು ಮರೆಯೋದಿಲ್ಲ ಅಂತ ಹೇಳೋದಕ್ಕೆ ಆಸಿಸ್ತೀನಿ ಫಸ್ಟು ಈ ಚಿತ್ರದ ಪೋಸ್ಟರನ್ನು ಕೂಡ ನಾ ನಮ್ಮ ಸಂಘದಿಂದ ಚಾಮುಂಡೇಶ್ವರಿ ಪೂಜೆ ಮಾಡುವಾಗ ಅವತ್ತೊಂದು ದಿವಸ ನಮ್ಮ ಸಂಘದಲ್ಲೇ ಇದರ ಪೋಸ್ಟರನ್ನು ಕೂಡ ನಾವು ಬಿಡುಗಡೆ ಮಾಡೋದು ಅದು ನಿಜಕ್ಕೂ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇವತ್ತು ಈ ಲೆವೆಲ್ ತಂದು ಬಂದಿದೆ ಮಾಡಿದಿದೆ ಅನ್ನೋದು ನಾನಾದರೂ ಭಾವಿಸ್ತೀನಿ ಮತ್ತು ಇನ್ನೊಂದೇನಂದ್ರೆ ಏನಂದರೆ ಇನ್ನು ಮೊನ್ನೆ ಕ್ಲ್ಯಾಪ್ ಮಾಡುವಾಗ ನಮ್ಮ ಗಣಪತಿ ದೂರ ಇದ್ರ ಗಣಪತಿ ದೇವಸ್ಥಾನದಲ್ಲಿ ಕ್ಲಾಪ್ ಮಾಡುವಾಗ ಇರ್ಬೋದು ಪ್ರತಿಯೊಂದು ಕಾರ್ಯದಲ್ಲೂ ನಾವು ಜೊತೆಲಿದ್ದೀವಿ ಈ ಒಂದು ಸಚ್ಚೂಟ್ ಕೂಡ ನಾವು ಮುಂದೆ ಇರ್ತೀವಿ ಅವ್ರು ಹೇಳಿದ್ರಲ್ಲ ಇದು ಕ್ಯಾಶ್ ವಿಚಿತ ಕ್ಯಾಶ್ ರಚಿತ ಅದನ್ನು ತಾವೆಲ್ಲರೂ ನೋಡಿರ್ಬೋದು ಅದನ್ನ ನೀವು ನೋಡಿ ಅದನ್ನ ನೋಡಿದ್ರೆ ಇದು ಒಂದು ಫಿಲಮು ಅನ್ಸೋದಿಲ್ಲ ನಾವು ಆ ಪಾತ್ರದಲ್ಲೆಲ್ಲೋ ಇದ್ದೀವಿ ಅನ್ನಿಸ್ತದೆ ರಿಯಲಿ ನಾವು ಯಾವ್ದಾರು ಫಿಲಮ್ ನೋಡಿದಾಗ ಫಿಲಮ್ ನೋಡ್ತಾ ಇದ್ದೀವಿ ಅನ್ನಿಸ್ತದೆ ನೀವು ಅವ್ರು ನೋಡಿ ಅದ್ರ ಟಾವಿದರ ಜೊತೆಯಲ್ಲಿದ್ದಾರೆ ನಾವು ಟೂಟ್ಕೊಂಡು ನೋಡ್ತಾ ಇದ್ರು ನಾನು ಎಲ್ಲೋ ಆ ಪಾತ್ರದ ಒಳಗಡೆ ಒಳಗಡೆ ಇದ್ದೀನಿ ಅದು ಫಿಲಮು ಅಂತ ಅನಿಸೋದೇ ಇಲ್ಲ ಅಷ್ಟು ಅದು ಇನ್ವಾಲ್ವ್ಮೆಂಟ್ ಆಗಿ ನಮ್ಮವನ್ನು ಒಳಗೆ ಹೋಗ್ತದೆ ಅವಾಗ ಹೇಳಿದೆ ಸರ್ ಇಷ್ಟು ಒಳ್ಳೆ ಪ್ರತಿಭೆ ಇದೆ ನೀವೇನಾದ್ರು ಒಂದು ಮಾಡಬೇಕು ಸರ್ ಅಂದರೆ ಇಲ್ಲ ಈ ಥರ ಪ್ರಾಜೆಕ್ಟ್ ಇದೆ ಅಂದರು ಆ ಪ್ರಾಜೆಕ್ಟು ಸಣ್ಣದಾಗಿ ಮೊಳಕೆ ಹೊಡೆದು ಇವತ್ತು ದೊಡ್ಡ ಮರವಾಗಿ ಬೆಳೀತಾ ಇದೆ ಅದಕ್ಕೆ ನಿಮ್ಮ ಮಾಧ್ಯಮ ಮಿತ್ರರ ಸಹಕಾರವೂ ಹೆಚ್ಚಿನ ರೀತಿ ಬೇಕು ಅದಕ್ಕೆಲ್ಲ ಮೇಲೆ ಸಹಕಾರ ಇರಲಿ ಅಂತ ಹೇಳ್ತಾ ನಾಡದೇವತೆ ಚಾಮುಂಡೇಶ್ವರಿ ಆಶೀರ್ವಾದನ ತೋರ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ನಮ್ಮ ಇವತ್ತಿನ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ ವಿಜಯಕುಮಾರ್ ಸರ್ ಹೇಳಿದಂಗೆ ನಾನು ಒಂದು ಮೊದಲು ಕಿರುಚಿತ್ರ ಮಾಡಿದ್ದೀನಿ ಗ್ಯಾಸ್ ಉಚಿತ ಗ್ಯಾಸ್ ಖಚಿತ ಅಂತ ಅದನ್ನು ಅವರು ನೋಡಿದಾಗ ಹೇಳಿದ್ರು ಅವರು ನೀವು ಯಾಕೆ ಒಂದು ದೊಡ್ಡ ಸಿನಿಮಾ ಮಾಡಬಾರ್ದು ಅಂತ ಇಲ್ಲ ಸರ್ ಮಾಡೋ ಪ್ರಯತ್ನದಲ್ಲಿದ್ದೀನಿ ಅದು ದೊಡ್ಡ ಮಟ್ಟದಲ್ಲಿ ಅಂತಂದರೆ ಅದು ದೊಡ್ಡ ಮಟ್ಟದ ಸಹಕಾರಗಳು ಬೇಕು ಅಂತ ಹೇಳಿದಾಗ ಇಲ್ಲ ನಾವು ಇದ್ದೀವಿ ಅಂತ ಹೇಳಿದರು ಜೊತೆಗೆ ನಮಗೆ ಪೂರ್ಣಿಮಾ ಹಾಸ್ಪಿಟ್ಲು ಮಾಲೀಕರಾದ ಡಾಕ್ಟರ್ ಪೂರ್ಣಿಮಾರವರು ಅವ್ರನ್ನ ಭೇಟಿ ಮಾಡಿದಾಗ ವಿಜಯಕುಮಾರ್ ಸರ್ ನಾವು ಎಲ್ಲ ಭೇಟಿ ಮಾಡಿದ್ವಿ ನಮ್ಮ ನಾಯಕ ಎಲ್ಲ ಹೋದಾಗ ಹೇಳಿದ್ರು ಆಯಿತು ನಾನು ನಮ್ಮ ಸಹಕಾರ ಏನು ಬೇಕು ನಾನು ಮಾಡಿಕೊಡ್ತೀನಿ ನೀವು ಪ್ರಾರಂಭ ಮಾಡಿ ಅಂತ ಹೇಳಿದಾಗ ಅದು ಒಂದು ಕಾರ್ಯರೂಪಕ್ಕೆ ಬಂತು ಕಾರ್ಯರೂಪಕ್ಕೆ ಬಂದು ನಾವು ಮುಹೂರ್ತ ಮಾಡಿ ಈಗ ಆಲ್ರೆಡಿ ಒಂದು ಇಪ್ಪತ್ತು ಪರ್ಸೆಂಟು ಚಿತ್ರೀಕರಣ ಮುಗಿಸಿದ್ದೀವಿ ಇದರಲ್ಲಿ ನಮ್ಮ ದೊಡ್ಡ ಮಟ್ಟದ ಕಲಾವಿದರೇ ಇದ್ದಾರೆ ಇಲ್ಲಿ ಒಂದು ಉತ್ತಮವಾದ ಕತೆ ತಗೊಂಡು ಮಾಡ್ತಾಯಿದ್ದೀವಿ ತಮ್ಮೆಲ್ಲರ ಸಹಕಾರ ಮತ್ತು ವಿಜಯಕುಮಾರ ಮತ್ತು ನಮ್ಮ ಕಲಾವಿದರ ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ಆ ಚಿತ್ರ ಮುಂದೆ ಬಂದು ರಿಲೀಸ್ ಆಗಿ ಈ ನಾಡಿನ ಜನತೆಗೆ ತಲುಪಲಿ ಅನ್ನೋದೇ ನನ್ನ ಉದ್ದೇಶ ಇವತ್ತು ಕಾರ್ಯಕ್ರಮ ಮಾಡೋದಕ್ಕೆ ವಿಜಯಕುಮಾರ್ ಸರ್ ಏನು ಅಂತಂದರೆ ಪ್ರತಿ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಅವರು ಗೆಲುವನ್ನೇ ಸಾಧಿಸ್ಕೊ ಬಂದಿದ್ದಾರೆ ಹಾಗಾಗಿ ಆರನೇ ಬಾರಿ ಗೆಲುವು ಸಾಧಿಸಿದ್ದಾರೆ ಅಂತಂದರೆ ಅದು ಸಾಮಾನ್ಯ ಅಲ್ಲ ತುಂಬ ಪ್ರಚಂಡವಾದ ಅದು ಗೆಲುವೆ ಹಾಗಾಗಿ ಅವು ಗೆಲುವಿರೋವಂಥ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿದ್ದಾಗ ನಾವು ಗೆಲ್ತೀವಿ ಅಲ್ಲಿ ಹಾಗಾಗಿ ಇವತ್ತು ಆ ಗೆಲುವಿನ ಇನ್ನೊಂದು ಗೆಲುವೆ ಈ ಸನ್ಮಾನ ಹಾಗಾಗಿ ಇವತ್ತು ನಾವು ಈ ಕಾರ್ಯಕ್ರಮನ ಈ ಮಟ್ಟಕ್ಕೆ ಮಾಡಿದ್ದೇವೆ ಅವರೊಂದು ಅಭಿಮಾನಕ್ಕೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ ನಾನು ಎ ಸಿ ಪೂರ್ಣಚಂದ್ರ ಅಂತ ಗಗನ್ ಸಿನಿ ಕ್ರಿಯೇಷನ್ ಸಂಸ್ಥೆಯ ಸಂಸ್ಥಾಪಕ ಜೊತೆಗೆ ಆ ಚಿತ್ರದ ನಿರ್ದೇಶಕ